ಮಾಗಡಿ ಪಟ್ಟಣದ ಜೆಡಿಎಸ್ ಭವನದಲ್ಲಿ ಎ ಮಂಜುನಾಥ್ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಸ್ಪರ್ಧಿಸಿದ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಜಯಶೀಲರಾಗಲು ಮತ ಹಾಕಿ ಗೆಲ್ಲಿಸಿದ ಮತದಾರರು, ಕಾರ್ಯಕರ್ತರು, ಮುಖಂಡರುಗಳು ಹಾಗೂ ಹಿತೈಷಿಗಳು ಮತ್ತು ಅಭಿಮಾನಿಗಳಿಗೆ ಧನ್ಯವಾದಗಳನ್ನು ತಿಳಿಸಿದರು.
ಈ ದಿವಸ ಏನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ನಡೀತಿದೆ. ಈ ಚುನಾವಣೆಯಲ್ಲಿ ಅತ್ಯದ್ಭುತವಾದಂಥ ಒಂದು ಬಹುಮತವನ್ನು ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರಿಗೆ ನೀಡಿದಂಥ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಎಲ್ಲ ವಿಧಾನಸಭಾ ಎಂಟು ವಿಧಾನಸಭಾ ಕ್ಷೇತ್ರಗಳ ಮತದಾರ ಬಂಧುಗಳಿಗೆ, ಎರಡೂ ಪಕ್ಷದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ, ನಾಯಕರುಗಳಿಗೆ, ಹಾಗೆ ಹಿತೈಷಿಗಳಿಗೆ, ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಅಭಿಮಾನಿ ಬಳಗಕ್ಕೆ ಎಲ್ಲರಿಗೂ ಕೂಡ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು, ಧನ್ಯವಾದನ ಹೇಳಲಿಕ್ಕೆ ಬಯಸ್ತೇನೆ. ಇದೊಂದು ಅಭೂತಪೂರ್ವವಾದಂಥ ಗೆಲುವು. ಕಾಂಗ್ರೆಸ್ಸಿಗರ ಗ್ಯಾರಂಟಿಗಳು, ಅವರ ಹಣದ ಹೊಳೆ, ಅವರ ತೋಳ್ಬಳ, ಅವರು ನೀಡಿದಂಥ ಆಸೆ ಆಮಿಷಗಳು ಎಲ್ಲವನ್ನೂ ಮೀರಿ ಇವತ್ತು ಈ ಕ್ಷೇತ್ರದ ಮಹಾಜನತೆ ಇವತ್ತು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರನ್ನ ಗೆಲ್ಲಿಸಿದ್ದಾರೆ. ಇದು ಒಂದು ಐತಿಹಾಸಿಕವಾದಂಥ ಗೆಲುವು ಅಂತೇಳಿ ನಾವೆಲ್ಲ ಭಾವಿಸ್ಬೇಕಾಗ್ತದೆ. ನಮ್ಮನ್ನೆಲ್ಲ ಚುನಾವಣೆಯಲ್ಲಿ ಜನ ಹಳ್ಳಿಗಳಿಗೆ, ಪಟ್ಟಣದಲ್ಲಿ ವಾರ್ಡ್ಗೆ ಹೋಗಬೇಕಾದ್ರೆ ನಮಗೆ ಹೇಳ್ತಿದ್ರು, ಇಲ್ಲ ಒಳ್ಳೆ ಅಭ್ಯರ್ಥಿಗಳನ್ನು ನೀವು ಎರಡೂ ಪಕ್ಷದ ನಾಯಕರುಗಳು ಸನ್ಮಾನ್ಯ ಎಚ್ ಡಿ ದೇವೇಗೌಡರು, ಕುಮಾರಣ್ಣವರು, ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ಯಡಿಯೂರಪ್ಪನವರು, ವಿಜಯೇಂದ್ರರವರು, ನಮ್ಮ ಡಾಕ್ಟರ್ ಸಿ ಎನ್ ಅಶ್ವತ್ಥನಾರಾಯಣರವರು, ಅಶೋಕ್ರವರು ಎಲ್ಲರೂ ಕೂಡ ಸೇರಿ, ನಮ್ಮ ನಿಖಿಲ್ ಕುಮಾರಸ್ವಾಮಿಯವರು ಎಲ್ಲರೂ ಸೇರಿ ಇವತ್ತು ನಾವೆಲ್ಲ ಏನೋ ಒಂದು ಒಳ್ಳೆಯ ಅಭ್ಯರ್ಥಿ ಅಂತ ಹೇಳಿ ಜನರ ಮುಂದೆ ಕರ್ಕೊಂಡ್ಬಂದ್ವಿ, ಮತದಾರರ ಮುಂದೆ ಕರ್ಕೊಂಡ್ಬಂದ್ವಿ. ನಿಜವಾಗ್ಲೂ ಕೂಡ ನಮಗೆ ಬೆಲೆ ಸಿಕ್ಕಿದೆ. ಆ ಬೆಲೆಗೆ ನಾವು ಯಾವತ್ತೂ ಕೂಡ ಋಣಿಯಾಗಿರ್ತೇವೆ.
ಈ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಇವತ್ತು ಶಾಂತಿಯುತವಾಗಿ ಅಭಿವೃದ್ಧಿಯತ್ತ ಮುನ್ನಡೆಯಲಿ, ಒಳ್ಳೊಳ್ಳೆ ಅಭಿವೃದ್ಧಿ ಕೆಲಸಗಳಾಗಲಿ, ಕೇಂದ್ರ ಸರ್ಕಾರದಿಂದ ಹಲವಾರು ಯೋಜನೆಗಳು, ಹೊಸ ಹೊಸ ಯೋಜನೆಗಳು ಈ ಭಾಗಕ್ಕೆ ಬರಲಿ ಅಂತೇಳಿ ನಮ್ಮ ಮತದಾರರ ಆಸೆ ಏನಿದೆ ಆ ಆಸೆಯನ್ನು ಪೂರೈಸುವಂಥ ಕೆಲಸ ಪ್ರಾಮಾಣಿಕವಾಗಿ ನಾವು ಮತ್ತು ನೂತನ ಸಂಸತ್ ಸದಸ್ಯರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು, ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಮಾಡ್ತೇವೆ ಅನ್ನುವಂಥ ಭರವಸೆಯೂ ಕೂಡ ಇವತ್ತು ನಾವು ಒಂದು ತಮ್ಮ ಮೂಲಕ ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಮಾಗಡಿ ವಿಧಾನಸಭಾ ಕ್ಷೇತ್ರ ಮೂವತ್ತು ಸಾವಿರಕ್ಕೂ ಹೆಚ್ಚು ಮತಗಳನ್ನು ನೀಡಿ ಇವತ್ತು ದೊಡ್ಡ ಜವಾಬ್ದಾರಿಯನ್ನು ಇವತ್ತು ನಮ್ಮ ಮೇಲೆ ಹೊರಿಸಿದ್ದಾರೆ. ಈ ಪ್ರಾಮಾಣಿಕವಾದಂಥ ಹೋರಾಟ ನಾವು ಸರ್ಕಾರ ಇಲ್ಲದೇ ಇದ್ರೂ ಕೂಡ ನಮ್ಮ ಜೊತೆ ಪ್ರಬಲವಾದ ಯಾವುದೇ ಲೀಡರ್ಗಳು ನಮ್ಮ ಜೊತೆಯಲ್ಲಿ ಇಲ್ಲದೆ ಇದ್ದಾಗಲೂ ಕೂಡ ನಮ್ಮ ಜೊತೆಲಿರ್ತಕ್ಕಂಥ ನಾವು ಸಣ್ಣ ಪುಟ್ಟ ಲೀಡರ್ಗಳನ್ನೇ ನಾವು ದೊಡ್ಡ ಲೀಡರ್ಗಳಂತ ತಿಳಿದು ಪ್ರತಿಯೊಂದು ಬೂತ್ನಲ್ಲೂ ಕೂಡ ನಮ್ಮ ಯುವಕರು, ನಮ್ಮ ಮುಖಂಡರುಗಳು, ನಮ್ಮ ನಾಯಕರುಗಳು ಏನು ಕೆಲಸ ಮಾಡಿದ್ರು, ನಿಜವಾಗ್ಲೂ ದೊಡ್ಡ ಒಂದು ನಾನು ನಮಸ್ಕಾರವನ್ನು ಪಾದ ಮುಟ್ಟಿ ತಿಳಿಸ್ತೇನೆ. ನನಗೆ ಸಂತೋಷ ಇದೆ, ಒಂದು ಕಡೆ ಜವಾಬ್ದಾರಿ ಇದೆ. ನನ್ನ ನಮ್ಮ ನಾಯಕರುಗಳು ಕೇಳಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ನಮ್ಮ ನಾಯಕರಾದಂಥ ಕುಮಾರಣ್ಣವ್ರಿಗೆ, ದೇವೇಗೌಡ ಅಪ್ಪಾಜಿಯವ್ರಿಗೆ, ನಿಖಿಲ್ ಕುಮಾರಸ್ವಾಮಿ ಅವ್ರು ಇರ್ಬೋದು, ಜಿ ಟಿ ದೇವೇಗೌಡರು ಇರ್ಬೋದು, ಇಲ್ಲ ಈ ಬಾರಿ ನಮ್ಮ ಜನ ಅತ್ಯಂತ ಹೆಚ್ಚಿನ ಬಹುಮತವನ್ನು ಕೊಡ್ತಾರೆ ಮಾಗಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಂತ. ಸೊ ಅದನ್ನು ಉಳಿಸ್ಕೊಂಡಿದ್ದಾರೆ. ನನಗಂತೂ ಆಶಾಭಾವನೆ ಇತ್ತು, ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಮತಗಳು ನಮಗೆ ಲೀಡ್ ಸಿಗ್ತವೆ ಅಂತೇಳಿ ನನ್ನೆಲ್ಲ ಸ್ನೇಹಿತರ ಜೊತೆನೂ ನಾನು ಹಂಚ್ಕೊಂಡಿದ್ದೆ. ಸೊ ನನ್ನ ಒಂದು ಕಲ್ಪನೆ ಏನಿತ್ತು ಅದನ್ನು ಉಳಿಸಿದ್ದಾರೆ, ನನ್ನ ಕನಸನ್ನು ನನಸು ಮಾಡಿದ್ದಾರೆ. ಇದಕ್ಕೆ ರಾತ್ರಿ ಹಗಲು ದುಡಿದಂಥ ಎಲ್ಲ ಪುಣ್ಯಾತ್ಮರಿಗೆ, ಬಿ ಜೆ ಪಿ ಕಾರ್ಯಕರ್ತರಿರ್ಬೋದು, ಜೆ ಡಿ ಎಸ್ ಕಾರ್ಯಕರ್ತರಿರ್ಬೋದು, ವಿಶೇಷವಾಗಿ ಬೆಂಗಳೂರಿಂದ ಮಾಗಡಿ ತಾಲೂಕಿನಿಂದ ಹೋಗಿ ಬೆಂಗಳೂರಿನಲ್ಲಿ ವಾಸ ಮಾಡುವಂಥ ಜನ ಅವರೆಲ್ಲ ಬಂದು ಪ್ರತಿ ಹಳ್ಳಿ ಹಳ್ಳಿನಲ್ಲಿ ನಮಗೆ ಡಾಕ್ಟರ್ ಪರವಾಗಿ ಓಟ್ ಕೊಡಿಸಿದಂಥ ಪುಣ್ಯಾತ್ಮ ತಂದೆ ತಾಯಂದಿರಿಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ಹೇಳ್ತಾ ಅವ್ರಿಗೆ ಋಣಿಯಾಗಿರ್ತೀವಿ ಯಾವತ್ತೂ ನಾವು. ಸೊ ಹಂಗಾಗಿ ಇವತ್ತು ನಮ್ಗೆ ಜಯ ಸಿಕ್ಕಿದೆ.
ನಾವು ದ್ವೇಷ ಮಾಡೋದಿಲ್ಲ, ದ್ವೇಷದ ರಾಜಕಾರಣ ಮಾಡೋದಿಲ್ಲ, ಅಸೂಯೆ ರಾಜಕಾರಣ ಮಾಡೋದಿಲ್ಲ, ಯಾವುದೇ ತಾರತಮ್ಯ ಮಾಡೋದಿಲ್ಲ. ಯಾರೆಲ್ಲ ಮತವನ್ನು ನೀಡಿದ್ದಾರೆ ಎಲ್ಲರೂ ಕೂಡ ನಮ್ಮವರೇ, ಮತ ನೀಡದೇ ಇರೋರು ಕೂಡ ನಮ್ಮವರೇ ಅಂತ ತಿಳಿದು ಈ ಕ್ಷೇತ್ರದಲ್ಲಿ ಶಾಂತಿ ನೆಲೆಸಬೇಕು, ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡಿ ಯಾವುದೇ ವರ್ಗ, ಜಾತಿ, ಭೇದ, ಮತವಿಲ್ಲದೆ ನಾವು ಈ ಕ್ಷೇತ್ರವನ್ನು ನಾವು ಮತ್ತು ನಮ್ಮ ಸಂಸದರು, ನೂತನ ಸಂಸದ ಸದಸ್ಯರಾದಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಡೆಸ್ಕೊಂಡು ಹೋಗ್ತೀವಿ ಅನ್ನುವಂಥ ಪ್ರಾಮಾಣಿಕ ಮಾತನ್ನು ತಮಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಇವತ್ತು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಪ್ರಬಲವಾಗಿ ಕೆಲಸವನ್ನು ನಿರ್ವಹಿಸಿದೆ. ಇವತ್ತು ಅತಿ ಹೆಚ್ಚು ಸೀಟು ನಾವು ಗೆಲ್ಲಲಿಕ್ಕೆ ಕಾರಣ ಆಯಿತು. ವಿಶೇಷವಾಗಿ ಪ್ರಥಮ ಪ್ರ ಪ್ರಾಶಸ್ತ್ಯದಲ್ಲಿ ನಾವು ಬೆಂಗಳೂರು ಗ್ರಾಮಾಂತರ ಲೋಕಸಭೆಯಲ್ಲಿ ಇದನ್ನು ಶುರು ಮಾಡಿದ್ವಿ. ಅದು ರಾಜ್ಯದ ಉದ್ದಗಲಕ್ಕೂ ಇದು ವಿಸ್ತಾರ ಆಯಿತು. ನಮಗೆ ನಾವು ಜೋಡಿಯಾದಾಗ ನಾವು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಎನ್ ಡಿ ಎ ಮಿತ್ರಕೂಟದೊಳಗಡೆ ನಾವು ಜೆ ಡಿ ಎಸ್ ಏನು ಸೇರಿದಾಗ ಕಾಂಗ್ರೆಸ್ನವರು ಅಣಕಿಸಿದ್ರು, ಕಾಂಗ್ರೆಸ್ನವರು ಅಸಹ್ಯ ಮಾಡಿದ್ರು. ಕಾಂಗ್ರೆಸ್ಸು ಇದು ಜೆ ಡಿ ಎಸ್ಸು ಉಳಿಯೋದೇ ಇಲ್ಲ, ಇದು ಉಳಿಯುವಂಥ ಪಕ್ಷ ಅಲ್ಲ ಅಂತೇಳಿ ವ್ಯಂಗ್ಯವಾಡಿದ್ರು ಕಾಂಗ್ರೆಸ್ನ ನಾಯಕರುಗಳು. ಇವತ್ತು ಇದರ ಮಹತ್ವ ಅವರಿಗೆ ಅರಿವಾಗಿದೆ. ಮುಂದೆ ಕೂಡ ಈ ಅಲಯನ್ಸು ಲೋಕಲ್ ಚುನಾವಣೆಗಳು ಯಾವ ಇರಲಿ, ಸ್ಥಳೀಯವಾದಂಥ ಚುನಾವಣೆಗಳು, ಮುಂದೆ ನಡೆಯುವಂಥ ವಿಧಾನಸಭಾ ಚುನಾವಣೆ ಇರಲಿ, ಎಲ್ಲೆಲ್ಲೂ ಎಲ್ಲ ಚುನಾವಣೆಗಳಲ್ಲೂ ಈ ಒಡಂಬಡಿಕೆ ಮುಂದುವರಿಬೇಕು ಅನ್ನುವಂಥದ್ದು ಇವತ್ತು ನಮ್ಮ ಜನರ ತೀರ್ಮಾನ. ಆ ತೀರ್ಮಾನಕ್ಕೆ ಇವತ್ತು ಜಯ ಸಿಕ್ಕಿದೆ. ನೋಡಿ, ನಮ್ಮನ್ನೆಲ್ಲ ಅವರು ಇವ್ರ ಲೀಡ್ರೇ ಇಲ್ಲ, ಇವ್ರಿಗೆ ಶಕ್ತಿನೇ ಇಲ್ಲ, ಇವ್ರ ಸಾಮರ್ಥ್ಯನೇ ಇಲ್ಲ ಅಂತ ತಿಳ್ಕೊಂಡಿದ್ರು ಮಾನ್ಯ ಮಾಜಿ ಸಂಸದ ಸದಸ್ಯರಾದಂಥ ಡಿ ಕೆ ಸುರೇಶ್ರವರು. ನಾನಾಗಲಿ, ಯೋಗೇಶ್ವರ ಆಗಲಿ, ಮುನಿರತ್ನವರಾಗಲಿ, ಇನ್ಯಾರೇ ಮುಖಂಡರುಗಳಾಗಲಿ, ನಮ್ಮ ಬಗ್ಗೆ ನಾವು ಜೊತೆ ಸೇರಿದ್ದಕ್ಕೆ ಯಾವ ರೀತಿ ಇವ್ರು ಮಾತಾಡಿದ್ರು, ನಮ್ಮನ್ನ ಯಾವ ರೀತಿ ಹಗುರವಾಗಿ ಇವ್ರು ಕಂಡ್ರು, ಸೊ ಇವರ ಅವರ ಅವ್ರು ನಮ್ಮನ್ನು ಯಾವ ರೀತಿ ನಡೆಸ್ಕೊಂಡ್ರು, ನಾವು ಕೂಡ ನಮ್ಮ ಶಕ್ತಿ, ನಮ್ಮ ಸಾಮರ್ಥ್ಯ ಏನು ತೋರಿಸ್ಬೇಕು ಅಂತೇಳಿ ಇವತ್ತು ತೋರಿಸಿದ್ದಾಗಿದೆ. ಮಾನ್ಯ ಡಿ ಕೆ ಸುರೇಶ್ ಅವ್ರಿಗೊಂದು ಮಾತು ಹೇಳಕ್ಕೆ ಬಯಸ್ತೇನೆ. ನಾವು ನಿಮ್ಮ ಜೊತೆ ಮನೆಯಿಂದ ಕರ್ಕೊಂಬಂದು ಎಂ ಪಿ ಮಾಡಿದ್ವಿ ನಾವು, ಮೂರು ಸರಿ ನಿಮ್ಮ ಜೊತೆ ಇದ್ವಿ. ನಮ್ಮನ್ನ ನೀವು ಯಾವ ರೀತಿ ಈ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆಯಲ್ಲಿ ಯಾವ ರೀತಿ ನೀವು ನಡೆಸ್ಕೊಂಡ್ರಿ, ಅದು ನಿಮ್ಗೆ ತಿರುಗುಬಾಣ ಆಗಿದೆ. ಯಾವತ್ತೂ ಸಹಾಯ ಮಾಡಿದವ್ರನ್ನ, ಜೊತೆಗಿದ್ದವ್ರನ್ನ ಸ್ಮರಿಸ್ಬೇಕು, ಅವ್ರ ಸಹಾಯನ ಸ್ಮರಿಸ್ಬೇಕು. ಆ ಸ್ಮರಿಸುವಂಥ ಕೆಲಸ ಮುಂದಿನ ದಿನದಲ್ಲಿ ಆಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಸನ ಲೋಕಸಭಾ ಚುನಾವಣೆ ಸೋಲಿಗೆ ಏನು ಕಾರಣ?
ಹಾಸನಲ್ಲಿ ಹಾಸನಲ್ಲಿ ಹಲವಾರು ವಿಚಾರಗಳಲ್ಲಿ ಇವತ್ತು ಸೋಲಾಗಿದೆ. ಹಾಸನ ಅಭ್ಯರ್ಥಿ ಪ್ರಜ್ವಲ್ ಅವ್ರು ಕೊಡಬಾರ್ದು ಅಂತಲೂ ಕೂಡ ಮುಂದೆಯಿಂದಲೂ ಚರ್ಚೆ ಇತ್ತು. ಆದರೆ sitting M P seat cut ಮಾಡೋದು ಭಾಳ ಕಷ್ಟ ಇತ್ತು, ಸೊ ಕೊಟ್ಟಿದ್ದಾರೆ. ಸೊ ಅಲ್ಲಿ ಏನು ಚುನಾವಣೆ ನಡೆದಿದೆ ಅದೇ ನ್ಯಾಯಯುತವಾದಂಥ ಗೆಲುವು ಅವ್ರಿಗೆಲ್ಲ ಕಾಂಗ್ರೆಸ್ನವ್ರಿಗೆ. ಪಿತೂರಿ, ಷಡ್ಯಂತ್ರ ಇವೆಲ್ಲ ಮಾಡಿ ಅವ್ರು ಗೆದ್ದಿರೋದು. ಈ ಕಾಂಗ್ರೆಸ್ನ ಪಿತೂರಿ ಷಡ್ಯಂತ್ರಗಳ ನಡುವೆ ನಾವು ಸೋಲಾಗಿದ್ವಿ. ಕಾರ್ಡ್ಗಳನ್ನ ಕೊಟ್ಟು, ಯಾವುದೋ ಫ್ರೀ ಗ್ಯಾರಂಟಿಗಳನ್ನು ಕೊಟ್ಟು, ಅದ್ರ ಜೊತೆಯಲ್ಲಿ ಯಾವುದೋ ಕೂಪನ್ಗಳನ್ನು ಕೊಟ್ಟು ಗೆದ್ದಿರೋಂಥದ್ದು. ಕೂಪನ್ ಹಂಚ್ತಾ ಡಿ ಕೆ ಸುರೇಶ್ ಅವ್ರಿಗೆ ಇವತ್ತು ಜನ ಬುದ್ಧಿ ಕಲಿಸಿದ್ದಾರೆ. ಕೂಪನ್ ಹಂಚಿ ಗೆದ್ದಿರೋರು ಕೂಡ ಮುಂದೆ ಜನ ಕಲಿಸ್ತಾರೆ. ನಮ್ಮ ನೂತನ ಸಂಸತ್ ಸದಸ್ಯರ ಹತ್ರ ನಾವೆಲ್ಲ ಚರ್ಚೆ ಮಾಡ್ತೀವಿ. ಇದನ್ನ ಒಂದು ನಿಯೋಗವನ್ನು ಕರ್ಕೊಂಡು ಮೊನ್ನೆ ಮುಖ್ಯಮಂತ್ರಿಗಳಿಗೆ, ಮೊನ್ನೆ ಉಪಮುಖ್ಯಮಂತ್ರಿಗಳಿಗೆ, ನೀರಾವರಿ ಸಚಿವರಿಗೆ ಈ ವಿಚಾರವನ್ನು ಮುಟ್ಟಿಸಿ, ನಮ್ಮ ಮಾಗಡಿ ತಾಲೂಕು, ಕುಣಿಗಲ್ ತಾಲೂಕು ಬರಪೀಡಿತ ಪ್ರದೇಶಗಳು ಮೊದಲಿಂದಲೂ ಕೂಡ, ಅಂದರೆ ಬರಡು ಭೂಮಿ, ನೀರಾವರಿ ಇಲ್ಲ. ಪಾಯಿಂಟು ಒಂದು ಪರ್ಸೆಂಟು ಕೂಡ ಇವತ್ತು ಇರಿಗೇಷನ್ನು ಇಲ್ಲದೆ ಇರತಕ್ಕಂಥ ಯಾವುದಾದ್ರೂ ತಾಲೂಕಿದೆ ಅಂದರೆ ಅದು ಮಾಗಡಿ ತಾಲೂಕು. ಆದರೆ ನಾವು ಇವತ್ತು ಬೇಸಾಯ ಮಾಡೋಕ್ಕೆ ನೀರು ಕೇಳ್ತಾ ಇಲ್ಲ, ಕುಡಿಯೋದಕ್ಕೆ ನೀರು ಕೇಳ್ತಾ ಇದ್ದೇವೆ. ಕುಡಿಯೋದು ನಾ ನೀರನ್ನು ಕೇಳೋಂಥದ್ದು ನಮ್ಮ ಹಕ್ಕು. ಈಗಾಗಲೇ ನಮಗೆ ವಾಟರ್ ಅಲೋಕೇಶನ್ ಆಗಿದೆ. ಇವತ್ತೇನು ನಾವು ಶ್ರೀರಂಗ ಲಿಫ್ಟ್ ಇರಿಗೇಷನ್ ಮಾಡಿದ್ದೀವಿ, ಎಂಬತ್ಮೂರು ಕೆರೆ ತುಂಬಿಸೋಂಥದ್ದು. ಆ ಯೋಜನೆಗೆ ಪೂರಕವಾಗಿ ಎಕ್ಸ್ಪ್ರೆಸ್ ಕೆನಾಲ್ ಏನು ಮಾಡ್ತಾ ಇದ್ದಾರೆ, ಎಕ್ಸ್ಪ್ರೆಸ್ ಎಕ್ಸ್ಪ್ರೆಸ್ ಕೆನಾಲ್ ಆಗಬೇಕಿದೆ. ಎಕ್ಸ್ಪ್ರೆಸ್ ಕೆನಾಲಿಂದ ಸಫಿಷಿಯೆಂಟ್ ವಾಟ್ರು ನಮಗೆ ಬರೋದ್ರಿಂದ ನಮಗೆ ಈ ಯೋಜನೆ ಇವೆಲ್ಲವನ್ನು ಸವಿಸ್ತಾರವಾಗಿ ಸರ್ಕಾರದ ಗಮನ ತಂದು ಈ ಯೋಜನೆಯನ್ನು ಯಾರೂ ಕೂಡ ವಿರೋಧ ಮಾಡಬಾರ್ದು. ನಮ್ಮ ಅವಶ್ಯಕತೆ ಇರತಕ್ಕಂಥ, ನಮ್ಮ ಹಕ್ಕಿರ್ತಕ್ಕಂಥ ನೀರನ್ನು ಪಡೆಯುವಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತೀವಿ. ನಾನು ಅದೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ.
ಒಂದು ವರ್ಷ ಕರೆಕ್ಟಾಗಿ ಇವತ್ತು ರಿಸಲ್ಟ್ ಬಂದಿದೆ. ಒಂದು ವರ್ಷದಲ್ಲಿ ಜನ ಯಾವ ರೀತಿ ತೀರ್ಮಾನ ತೆಗೆದುಕೊಂಡಿದ್ದಾರೆ ಅಂತ ನಿಮ್ಮ ಕಣ್ಮುಂದೆ ಸಾಕ್ಷಿ ಇದೆ. ನಾವು ಸೋತಾಗಿನಿಂದಲೂ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ಮೇ ತಿಂಗಳಲ್ಲಿ ಸೋತಾಗಿಂದನೂ ಕೂಡ ಇವತ್ತವರೆಗೂ ಕ್ಷೇತ್ರದಲ್ಲಿ ನಾವು ಇದ್ದೀವಿ. ಕ್ಷೇತ್ರದಲ್ಲಿ ಸೋತರು ಕೂಡ ಕಷ್ಟ ಸುಖಕ್ಕಾಗ್ತಾರೆ, ಧ್ವನಿಯ ಕೆಲಸ ಮಾಡ್ತಾರೆ, ಕ್ಷೇತ್ರದ ಪರವಾಗಿ ಮಾತಾಡ್ತಾರೆ, ಕ್ಷೇತ್ರದ ಜನದ ಪರವಾಗಿ ಇರ್ತಾರೆ. ಕ್ಷೇತ್ರದಲ್ಲಿ ಮಂಜಣ್ಣ ಎಮ್ ಎಲ್ ಎ ಆಗಿದ್ದಾಗ ನಡೆದಂಥ ಅಭಿವೃದ್ಧಿ ಕೆಲಸಗಳು ಇವತ್ತು ಕಣ್ಮುಂದೆ ಸಾಕ್ಷಿಯಾಗಿ ಉಳಿದಿದ್ವೆ. ಒಂದು ವರ್ಷ ಆದ್ರೂ ಕೂಡ ಕಾಂಗ್ರೆಸ್ನ ಶಾಸಕರು ಇಲ್ಲಿ ಒಂದೇ ಒಂದು ಗುದ್ಲಿ ಕೆಲಸ ಮಾಡೋಕ್ಕಾಗಲಿಲ್ಲ, ಗುದ್ಲಿ ಪೂಜೆ ಮಾಡೋಕ್ಕಾಗಿಲ್ಲ, ಒಂದೇ ಒಂದು ಕಾಮಗಾರಿಗೆ ಚಾಲನೆ ಕೊಡೋಕ್ಕಾಗಿಲ್ಲ. ಇವರೆಲ್ಲ ಚುನಾವಣೆ ಬಂತು ಅಂತ ಕೊಟ್ಟಿರೋ ಕಾಮಗಾರಿ ಪೂಜೆಗಳೆಲ್ಲ ಎಲ್ಲ ಬೋಗಸ್ಸು. ಆದರೆ ಇವತ್ತು ಅವ್ರು ಮಾಡಲಿ, ಅವ್ರೇನು ಪೂಜೆಗಳು ಮಾಡಿ ಬ್ಲೂ ಪ್ರಿಂಟ್ ಎಲ್ಲ ತೋರಿಸಿದ್ರಲ್ಲ, ಕುದೂರಿನಲ್ಲಿ ಸ್ಟೇಡಿಯಂ ಮಾಡ್ತೀನಿ, ಇಲ್ಲಿ ಕೆಂಪೇಗೌಡರ ಬಯಲುರಂಗಮನ್ನ ಕಟ್ತೀನಿ, ನಾನು ಕೆ ಗೌರಮ್ಮನ ಕೆರೆನ ಹೈಟೆಕ್ ಮಾಡ್ತೀನಿ, ಹೊಂಬಳಮ್ಮನ ಕೆರೆ ಹೈಟೆಕ್ ಮಾಡ್ತೀವಿ, ಅದ್ಯಾವುದೋ ಎಲ್ಲ ಮಾರ್ಕೆಟೆಲ್ಲ ಒಡೆದ್ಬಿಟ್ಟು ದೊಡ್ಡದಾಗಿ ಏನೋ ಕಟ್ತೀವಿ ಸೌಧನ ಅಂತ ಹೊಟ್ಟಿದಾರಲ್ಲ, ಕೋಟೆನ ಅಭಿವೃದ್ಧಿ ಮಾಡ್ತೀವಿ ಅಂತೆಲ್ಲ ಅವೆಲ್ಲ ಮಾಡಲಿ ಅವರು. ನಮ್ಮ ಹೊಸ ಸಂಸತ್ ಸದಸ್ಯರಿಗೆ ಹೇಳ್ತೀವಿ, ಸಹಕಾರ ಕೊಡೋಣ, ಅವ್ರ ಜೊತೆ ಸಹಕಾರ.
ಡಾಕ್ಟರ್ ಸಚಿವರಾಗ್ತಾರೆ ಸರ್.
ಡಾಕ್ಟ್ರು ಸಚಿವರಾಗುವಂಥ ಎಲ್ಲ ಅರ್ಹತೆ ಅವ್ರಿಗಿದೆ. ಈಗಾಗಲೇ ಕೇಂದ್ರದಲ್ಲಿ ಒಂದಷ್ಟು ಹೆಸರುಗಳನ್ನ ಪಟ್ಟಿ ಮಾಡಿದ್ದಾರೆ, ಅದರಲ್ಲಿ ಡಾಕ್ಟ್ರು ಕೂಡ ಇದ್ದಾರೆ.
ಕುಮಾರಸ್ವಾಮಿ
ಕುಮಾರಸ್ವಾಮಿ ಅವರು ಕೂಡ ಡಾಕ್ಟ್ರು ಸಚಿವರಾಗೋದು ಬಿ ಜೆ ಪಿ ಪಾರ್ಟಿಯಿಂದ, ಕುಮಾರಸ್ವಾಮಿ ಅವರು ಸಚಿವರಾಗೋದು ಎನ್ ಡಿ ಎ ಪಾರ್ಟಿ.
ಈಗಾಗಲೇ ಅದು ಮಾತುಕತೆ ಆಗಿದೆ.
ನಡೀತಾ ಇದೆ, ಆಗುತ್ತೆ.